ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಲೋಕಸಭಾ ಚುನಾವಣೆ ಪ್ರಯುಕ್ತ ಪಟ್ಟಣದಲ್ಲಿ ಏಪ್ರಿಲ್ 19ರಂದು ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಇಲಾಖೆ ಸಹಯೋಗದೊಂದಿಗೆ ಚುನಾವಣಾ ಇಲಾಖೆ ನೇತೃತ್ವದಲ್ಲಿ ಮತದಾನ ಜಾಗೃತಿ ಜಾಥಾ ಅಭಿಯಾನ ಜರುಗಿದೆ. ಮತದಾನ ಜಾಗೃತಿ ಜಾಥಾವನ್ನ ಪಟ್ಟಣದ 4 ಬಿಸಿಎಂ ಹಾಸ್ಟೆಲ್ಗಳ ವಿದ್ಯಾರ್ಥಿಗಳು ಹಾಗೂ ಹಾಸ್ಟೆಲ್ಗಳ ಸಿಬ್ಬಂದಿಯವರು ಜಾಗೃತಿ ಜಾಥಾದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದ್ದಾರೆ. ತಹಶೀಲ್ದಾರ್ ಆದ ರಾಜು ಫಿರಂಗಿ, ತಾಲೂಕು ಪಂಚಾಯತ್ ವ್ಯವಸ್ಥಾಪಕ ಅಶ್ವಥ್ ಕುಮಾರ್ ಶೆಟ್ಟಿ, ಬಿಸಿಎಂ ಇಲಾಖಾ ಅಧಿಕಾರಿ ಪ್ರಸಾದ್ ಶಬಾದಿಮಠ ಮತ್ತು ಬಿಸಿಎಂ ಹಾಸ್ಟೆಲ್ಗಳ ವಾರ್ಡನ್ಗಳು ಆದ ಕುಮಾರಸ್ವಾಮಿ, ಮಲ್ಲಪ್ಪ, ಕೊಟ್ರಮ್ಮ, ರಾಜಪ್ಪ ಹಾಗೂ ಸಿಬ್ಬಂದಿ, ಬಿಸಿಎಂ ಹಾಸ್ಟೆಲ್ಗಳ ನೂರಾರು ವಿದ್ಯಾರ್ಥಿಗಳು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಅವರು ಮತದಾನ ಕುರಿತಾದ ಜಾಗೃತಿ ಮೂಡಿಸುವ ಘೋಷಣೆಗಳು ಉಳ್ಳ ಕರಫಲಕವನ್ನ ಹಿಡಿದು ಮತದಾನ ಮಹತ್ವ ಸಾರುವ ಘೋಷಣೆಗಳನ್ನು ಕೂಗುತ್ತಾ ಜಾಥಾ ಸಾಗಿದ್ರು. ಪಟ್ಟಣದ ವಾಲ್ಮೀಕಿ ನಗರದಿಂದ ಪ್ರಾರಂಭವಾದ ಜಾಗೃತಿ ಜಾಥಾ ಶ್ರೀಪೇಟೆ, ಬಸವೇಶ್ವರ ನಗರ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರ ಹಾಗೂ ಶ್ರೀ ಸೊಲ್ಲಮ್ಮ ದೇವಿ ದೇವಸ್ಥಾನ ಗಲ್ಲಿಗಳು ಮತ್ತು ಪಟ್ಟಣದ ಹಲವು ಪ್ರಮುಖ ಗಲ್ಲಿಯಲ್ಲಿ, ಪ್ರಮುಖ ಬೀದಿಯಲ್ಲಿ ಹಲವು ವಾರ್ಡ್ಗಳ ಮನೆ ಮನೆಗಳಿಗೆ ತೆರಳಿ ಜನತೆಗೆ ಮತದಾನದ ಮಹತ್ವ ಕುರಿತು ಜಾಗೃತಿ ಮೂಡಿಸಿದ್ದಾರೆ.
ಇವತ್ತು ಒಂದು ಭಾರತ ಚುನಾವಣಾ ಆಯೋಗ ಇವತ್ತು ಶಾಲೆ ಮಕ್ಕಳಿಂದ ಮತದಾನ ಜಾಗೃತಿ ನಮ್ಮ ತಾಲೂಕು ಆಡಳಿತ ಅಧಿಕಾರಿಗಳು ಸರ್, ಇದ್ರ ಬಗ್ಗೆ ತಾವೇನು?
ಭಾರತ ಚುನಾವಣಾ ಆಯೋಗದ ಒಂದು ನಿರ್ದೇಶನದಂತೆ ಹೆಚ್ಚೆಚ್ಚು ಮತದಾನ ಆಗಬೇಕಾಗಿದೆ. ಕೆಲವೊಂದು ಜನ ಮತದಾನ ದಿವಸ ಒಂದು ರಜಾ ಘೋಷಣೆ ಆಗಿರೋದ್ರಿಂದ ಅವರು ತಮ್ಮದೇ ಆದ ಸ್ವಂತ ಕೆಲಸಗಳಿಗೆ ಅದನ್ನು ರಜೆ ಅಂತೇಳಿ ಉಪಯೋಗಿಸ್ಕೊತಾರೆ. ಅದರಿಂದ ನಮ್ಮಲ್ಲಿ ಮತದಾನ ಭಾಳ ಕಡಿಮೆ ಆಗುತ್ತೆ. ಹೆಚ್ಚಿನ ಮತದಾನ ಮಾಡಬೇಕು, ಎಲ್ಲರಿಗೂ ನಾವು ಜಾಗೃತಿ ಮೂಡಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಕರ್ತವ್ಯ ಆಗಿರೋದ್ರಿಂದ ಇವತ್ತು ಈ ಒಂದು ಕಾರ್ಯಕ್ರಮ.
ಅಂದ್ರೆ ಹಾಸ್ಟೆಲ್ ಮಕ್ಕಳಿಂದ ನಿಮಗೆ ಜಾಗೃತಿ ಮೂಡಿಸಿದೆ.
ಒಂದು ಜಿಲ್ಲಾ ಇದರಿಂದ ಒಂದು ಅವರಿಗೆ ಡೈರೆಕ್ಷನ್ ಇದೆ. ಸೊ ಆ ಒಂದು ದಿಶೆಯಲ್ಲಿ ಈ ಒಂದು ಕಾರ್ಯಕ್ರಮ ನಮ್ಮದು.
ಸರ್, ತಾಲೂಕ್ ಪಂಚಾಯತಿಯಿಂದ ಸರ್ ಇದ್ರ ಬಗ್ಗೆ.
ಮನೆ ಮನೆ ಭೇಟಿ ನೀಡಿ ಮತದಾರರಿಗೆ ಜಾಗೃತಿ ಮಾಡೋದು ಉದ್ದೇಶ ಆಗಿರುತ್ತದೆ. ಕಾರ್ಮಿಕ ಅಧಿಕಾರಿಗಳ ಸಭೆಗಳು
ಅಂದ್ರೆ ಈ ತಾಲೂಕು ಪಟ್ಟಣ ಪೂರ್ತಿ ಇದು ಮಾಡ್ತಾರೆ?
ಇಲ್ಲ, ಆ ಏರಿಯಾದಲ್ಲಿ 4 ಹಾಸ್ಟೆಲ್ಗಳಿದ್ದಾವೆ ಆ
ಏರಿಯಾದಲ್ಲಿ ಅವ್ರವ್ರ ಹಾಸ್ಟೆಲ್ ಏರಿಯಾದಲ್ಲಿ
ಒಂದು
ಏರಿಯಾದಲ್ಲಿ.
ವಾರ್ಡ್.
ಅವ್ರ ಮನೆಗೆ.
ಸರ್, ತಾವು.
ಸರ್, ಮೇ 7ನೇ ತಾರೀಕು 2024ರಂದು ಲೋಕಸಭಾ ಚುನಾವಣೆ ಇರೋದರಿಂದ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಈಗ ನಮ್ಮ ಜಿಲ್ಲಾಧಿಕಾರಿಗಳು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಿಜಯನಗರದಿಂದ ಆದೇಶ ಮಾಡಿದ್ದಾರೆ. ಮಕ್ಕಳನ್ನು, ಮೆಟ್ರಿಕ್ ನಂತರದ ಮಕ್ಕಳನ್ನು ಕರ್ಕೊಂಡು ಕಡಿಮೆ ಮತದಾನ ಅಥವಾ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿಸ್ಬೇಕನ್ನತಕ್ಕಂಥ ಒಂದು ಜಾಗೃತಿಯನ್ನು ಎಲ್ಲರಿಗೂ ಮೂಡಿಸ್ಬೇಕು ಅನ್ನತಕ್ಕಂಥ ಒಂದೊಂದು ವಿಶಿಷ್ಟ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೀವಿ.
ಸರ್, ಮತದಾರರಿಗೆ ಆಮಿಷಗಳು ಅವೆಲ್ಲ ಒಡ್ಡಿದ್ರಪ್ಪ, ಅದ್ರ ಬಗ್ಗೆ ಸರ್.
ಅದಕ್ಕೊಂದು NCC ತಂಡ ಇದೆ, ಅದರಲ್ಲಿ ಅವರಿಗೆ ಕ್ರಮ
ಅದೇನು ಕಂಡು ಬಂದ್ರು?
ಕಂಡು ಬಂದರೆ ಅಂತ ಅನ್ನೋಕ್ಕಿಂತ ನಾವು ಅದಕ್ಕಾದ ಒಂದು ಟೀಮ್ ಅದು. ಆ ಟೀಮ್ನವರು ಪ್ರತಿ ಒಂದು ಇದರಲ್ಲಿ ವಾಚ್ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಅಂಶ ಓಡ್ತಾರೆ ಅವರಿಗೆ ಕಾನೂನು ರೀತಿಯಲ್ಲಿ ನಾವು
ಕ್ರಮ ತಗೊಂತೀವಿ.